ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ನೀವು ಬಾರ್ಗಳಿಗೆ, ಪೆಟ್ರೋಲ್ ಬಂಕ್ಗಳಿಗೆ, ತೆಲಂಗಾಣ ಚುನಾವಣೆಗೆ, ಬಳ್ಳಾರಿ ಚುನಾವಣೆಗೆ ಯಾಕಣ್ಣ ನಮ್ ದುಡ್ಡೇ ಬೇಕಿತ್ತ? ಬೇಡ ಬೇಡ, ದಯಮಾಡಿ ಕೇಳ್ಕೊತಾ ಇದ್ದೀವಿ, ನೀವು ಅಧಿಕಾರದಿಂದ ಇಳಿದು ಬಿಟ್ರೆ ನಿಮ್ಗೆ ಒಳ್ಳೇದು. ಮೊನ್ನೆ ನಿನ್ನೆ ಮೊನ್ನೆ ಯಾರಿಗೋ ಒಬ್ರು ಸ್ವಾಮೀಜಿಗಳು ತಮ್ಮ ಗಮನಕ್ಕೆ ತಂದವ್ರೆ, ದಯಮಾಡಿ ಅಧಿಕಾರನ ಹಸ್ತಾಂತರ ಮಾಡಿ ಅಂತ. ಅಂದ್ರೆ ಬೇರೆಯವ್ರಿಗೆ ಅಧಿಕಾರ ಸಿಕ್ಲಿ ಅಂತಲ್ಲ, ನೀವು ಅಧಿಕಾರದಿಂದ ಕೆಳಗೆ ಇಳಿಲಿ ಅಂತ. ದಯಮಾಡಿ ಮನಸ್ಸಲ್ಲಿ ಇಟ್ಕೊಳ್ಳಿ, ಈಗ ಹಾಳು ಮಾಡಿರೋದು ಸಾಕು. ನಿಮ್ ಬಿಟ್ಟಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಎಲ್ಲರನ್ನು ಸೋಮಾರಿಗಳು ಮಾಡಿ ಪ್ರತಿಯೊಂದು ವಸ್ತುಗಳ ಬೆಲೆಗಳನ್ನ ದಿಢೀರ್ ದಿಢೀರ್ ಅಂತ ಏರಿಕೆ ಮಾಡ್ತಾ ಇದ್ದೀರಿ. ಈ ರೀತಿ ಯಾಕೆ ರಾಜ್ಯಭಾರ ಮಾಡ್ಬೇಕು? ದಯಮಾಡಿ ಕೆಳಗೆ ಇಳಿದು ಬಿಡಿ ಸಿದ್ದರಾಮಣ್ಣ, ಬೇರೆ ಅವಕಾಶ ಕೊಡಿ, ಮಾಡ್ತಾರೆ. ಕರ್ನಾಟಕ ತುಂಬಾ ಸುಭಿಕ್ಷವಾದ ರಾಜ್ಯ, ಆ ರಾಜ್ಯವನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಿ? ಎಲ್ಲರನ್ನು ಯಾಕೆ ರಾಜ್ಯದ ಜನಗಳೆಲ್ಲ ತಗೊಬಂದು ಬೀದಿಗೆ ನಿಲ್ಲಿಸಿದ್ದೀರಿ? ನೀವು ಅಧಿಕಾರದಿಂದ ಇಳಿಯೋವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಸಿದ್ದರಾಮಣ್ಣ, ದಯಮಾಡಿ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಅಧಿಕಾರದಿಂದ ಇಳಿಯೋವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಈಗ ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ಕೆಲವೇ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡ್ತೀವಿ, ಗ್ರಾಮ ಮಟ್ಟದಲ್ಲಿ ಮಾಡ್ತೀವಿ, ಮಂಡಲ ಮಟ್ಟದಲ್ಲಿ ಮಾಡ್ತೀವಿ, ಬೂತ್ ಮಟ್ಟದಲ್ಲಿ ಮಾಡ್ತೀವಿ. ಇದನ್ನ ತುಂಬಾ ತುಂಬಾ ಬೆಳೆಸಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಸಿದ್ದರಾಮಣ್ಣ, ಅಧಿಕಾರದಿಂದ ಇಳೀರಿ. ಇದನ್ನೇ ನಾವು ನಿಮ್ಗೆ ಕೇಳ್ತಾ ಇರೋದು. ಇವತ್ತಿನ ದಿನ ಇಡೀ ರಾಜ್ಯ ನಾವು ಮುಖ್ಯ ಹಾಕಿರೋ ಉದ್ದೇಶನೇ ಇದು, ಅಧಿಕಾರಕ್ಕೆ ಸಿದ್ದರಾಮಣ್ಣ ಅನಾಲಾಯಕು ಅಂತ ಹೇಳಿ. ನಿಮ್ ಗ್ಯಾರಂಟಿಗಳನ್ನ ನೀವು ಉಳಿಸ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಗ್ಯಾರಂಟಿಗಳನ್ನ ತಕ್ಕಲಿಕ್ಕೋಸ್ಕರ ಯಾಕೆ ಇಷ್ಟೊಂದು ರಾಜ್ಯದಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ? ಕೋಲಾಹಲವನ್ನು ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಿ? ಹಾಗೆಲ್ಲ ಬೇಡ, ನಿಮ್ಗೆ ಗೊತ್ತಾಗ್ತದೆ ಈಗ ಆಗಲ್ಲ ಅಂತ ಹೇಳಿ. ಈಗ ನೀವೇ ಒಂದೊಂದು ಒಂದೊಂದು ಕಡಿಮೆ ಮಾಡ್ತಾ ಇದ್ದೀರಿ, ಬೆಲೆಗಳ ಒಂದೊಂದು ಜಾಸ್ತಿ ಮಾಡ್ತೀರಿ. ಅದೇ ಬೇರೆ ಸರ್ಕಾರಗಳು ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದಾಗ ಬೀದಿಗಿಳಿದು ಹೋರಾಟ ಮಾಡ್ತೀರಿ. ನೀವು ಮಾಡಬಾರ್ದಾ? ನೀವು ಯಾಕೆ ಜಲ ಬೆಲೆ ಜಾಸ್ತಿ ಮಾಡ್ತಾ ಇಲ್ವಾ? ಈಗ ಯಾವ್ದು ಜಲ ಬೆಲೆ ಜಾಸ್ತಿ ಮಾಡ್ತಾ ಇಲ್ಲ? ಒಂದು ವರ್ಷದಲ್ಲಿ ಮದ್ಯದ ಬೆಲೆಯನ್ನ ನಾಲ್ಕು ಸಾರಿ ಜಾಸ್ತಿ ಮಾಡಿದ್ದೀರಿ, ಮತ್ತೆ ನಾಳಿದ್ದು ಕೂಡ ಮತ್ತೆ ಜಾಸ್ತಿ ಮಾಡ್ತಾ ಇದ್ದೀರಿ. ಏನಕ್ಕೆ? ಇಲ್ಲಿ ಕಿತ್ಕೊಳ್ಳೋದು ಅಲ್ಲಿ ಕೊಡೋದು, ಇಲ್ಲಿ ಕಿತ್ಕೊಳ್ಳೋದು ಅಲ್ಲಿ ಕೊಡೋದು, ಏನಕ್ಕೆ ಬೇಕಿದೆಲ್ಲ? ಚೆನ್ನಾಗಿದೆ ರಾಜ್ಯ. ಇನ್ನ ನೀವು ಅಪ್ಪಪ್ಪ ಅಂತ ಒಂದ್ ಎರಡು ತಿಂಗಳು ಮೂರ್ ತಿಂಗಳು ಉಳ್ಕೊಂಡ್ರೆ ಇನ್ನು ಅಧೋಗತಿ ಬಂದ್ಬಿಡ್ತದೆ ರಾಜ್ಯ. ಬೇಡಿ, ರಾಜ್ಯದ ಬಗ್ಗೆ ನಿಮ್ಗೆ ಅಭಿ ಅಭಿ ಅಭಿಮಾನ ಇದ್ರೆ, ನಮ್ಮ ಕರ್ನಾಟಕದ ಮೇಲೆ ನಿಮ್ಗೆ ಕನ್ಸನ್ ಇದ್ರೆ ದಯಮಾಡಿ ನೀವು ರಾಜೀನಾಮೆ ಕೊಡಿ, ದಯಮಾಡಿ ರಾಜೀನಾಮೆ ಕೊಡಿ ಸಿದ್ದರಾಮಣ್ಣ. ಇದನ್ನೇ ನಾವು ಈ ರೀತಿ ನಿಮ್ಮಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ನಮಸ್ಕಾರ.